ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯರ ವರ್ಧಂತಿ ಬರ್ತಾ ಇದೆ. ಹಾಗಾಗಿ ಯಾರೆಲ್ಲ ಸೇವೆ ಮಾಡಬೇಕು ಅಂತ ಇದ್ದೀರಾ, ರಾಯರ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ಎಷ್ಟೆಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದೀರಾ, ಈ ದಿನ ಸೇವೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ, ಶೀಘ್ರವಾಗಿ ಫಲ ಸಿಗುತ್ತೆ. ಯಾರು ಈ ದಿನ ಪೂಜೆಯನ್ನು ಮಾಡದೆ ರಾಯರ ಸೇವೆಯನ್ನು ಮಾಡದೆ ಹಾಗೇ ಇರಬೇಡಿ, ಎಲ್ಲರೂ ಕೂಡ ಸೇವೆಯನ್ನು ಮಾಡಿ. ಯಾರೆಲ್ಲ ರಾಯರ ಮಕ್ಕಳು ಅಂತ ಹೇಳ್ಕೊಳ್ತೀರಾ ಎಲ್ಲರೂ ಸೇವೆಯನ್ನು ಮಾಡೇ ಮಾಡ್ತಾರೆ ಅಂತ ನನಗೆ ಗೊತ್ತು. ಯಾಕೆ ಅಂತಂದರೆ ಅಂತಹ ಒಳ್ಳೆಯ ದಿನ ರಾಯರಿಗೆ ಸೇವೆ ಮಾಡದೆ ಯಾರು ಕೂಡ ಇರೋದಿಲ್ಲ. ರಾಯರ ಮಕ್ಕಳು ಯಾರೆಲ್ಲ ಹೊಸ್ದಾಗಿ ರಾಯರನ್ನು ಪೂಜೆ ಮಾಡ್ತಾ ಇದ್ದೀರಾ, ಯಾರೆಲ್ಲ ರಾಯರಿಗೆ ಸೇವೆ ಮಾಡಬೇಕು ಅಂತ ಇದ್ದೀರಾ ಅಂಥವರು ಈ ಸಪ್ತೋತ್ಸವ ಬರುತ್ತಲ್ಲ, ಇದರಲ್ಲಿ ಪೂಜೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ರಾಯರ ಸೇವೆ ಮಾಡಲು ಇದು ಬಹಳ ಒಳ್ಳೆಯ ಸಮಯ ಅಂತ ಹೇಳ್ತಾರೆ. ರಾಯರ ಜಯಂತಿ ಬರ್ತಾ ಇದೆ. ಆ ಫೆಬ್ರವರಿ ನೀವು 28ನೇ ತಾರೀಕು ನೀವು ಸೇವೆಯನ್ನು ಪ್ರಾರಂಭ ಮಾಡಿದರೆ ಮಾರ್ಚ್ 6ನೇ ತಾರೀಕು ನೀವು ಸಂಜೆ ಸೇವೆಯನ್ನು ರಾಯರಿಗೆ ಸಮರ್ಪಣೆ ಮಾಡಬಹುದು. ನಿಮ್ಮ ಶಕ್ತಿ ಅನುಸಾರ ಯಾವ ರೀತಿ ಆಗುತ್ತೆ ಆ ರೀತಿಯಾಗಿ ರಾಯರಿಗೆ ನೀವು ಸೇವೆಯನ್ನು ಮಾಡಬಹುದು. ಮಾರ್ಚ್ 6ನೇ ತಾರೀಕು ನೀವು ಮುಗಿಸ್ಬೇಕಾಗತ್ತೆ. ಅಂದರೆ ರಾಯರಿಗೆ ನೀವು ನಿಮ್ಮ ಸೇವೆಯನ್ನು ಗುರುರಾಯರಿಗೆ ಸಮರ್ಪಣೆ ಮಾಡುವಂತಹ ದಿನ ಆಗಿರುತ್ತೆ. ಒಂದು ವಾರ ಗುರುವಾರದಿಂದ ಗುರುವಾರದವರೆಗೆ ನಿಮ್ಮ ಸೇವೆಯನ್ನು ರಾಯರಿಗೆ ಮಾಡಬಹುದು. ತುಂಬ ಅಂದರೆ ತುಂಬ ಶೀಘ್ರವಾಗಿ ಫಲವನ್ನು ಪಡೆದುಕೊಳ್ತೀರಾ. ಯಾರೆಲ್ಲ ನನಗೆ ಕೆಲಸ ಸಿಗ್ತಾ ಇಲ್ಲ ಅಥವಾ ನಿಮ್ಮ ಇಷ್ಟಾರ್ಥ ಏನಿದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತನೋ ಅಥವಾ ಕೆಲಸ ಇಲ್ಲ ಅಂತನೋ ಈ ಸಾಕಷ್ಟು ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತೀರ, ಅದೆಲ್ಲ ಕೂಡ ಆದಷ್ಟು ಬೇಗ ನೆರವೇರುತ್ತೆ. ನಿಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ, ಒಳ್ಳೆಯ ದಿನಗಳು ಖಂಡಿತವಾಗಿಯೂ ಬರುತ್ತೆ. ಈ ದಿನ ರಾಯರಿಗೆ 7 ದಿನದ ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನೀವು 28ನೇ ತಾರೀಕು ಅಂದರೆ ಫೆಬ್ರವರಿ 28ನೇ ತಾರೀಕಿಂದ ಮಾರ್ಚ್ 6ನೇ ತಾರೀಕಿನವರೆಗೂ ಕೂಡ ನೀವು ಸೇವೆಯನ್ನು ಮಾಡಬೇಕಾಗುತ್ತೆ. 7 ದಿನದ ಸೇವೆ ಆಗಿರುತ್ತೆ. ಹಾಗೆ ನೀವು ಗುರುವಾರನೇ ಪ್ರಾರಂಭ ಮಾಡಬೇಕಾಗುತ್ತೆ. ಫೆಬ್ರವರಿ ನೀವು 27ನೇ ತಾರೀಕು ಚತುರ್ದಶಿ ಇದೆ, ಅವತ್ತು ಗುರುವಾರ. ಅವತ್ತಿನಿಂದ ನೀವು ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡಿದರೆ ಗುರುವಾರದಿಂದ ಪ್ರಾರಂಭ ಮಾಡಿ ಗುರುವಾರನೇ ಮುಕ್ತಾಯ ಆಗುತ್ತೆ. ನಮ್ಮ ಗುರುರಾಯರು ಅವತರಿಸಿ 430 ವರ್ಷಗಳು ಆಗಿವೆ. ರಾಯರು ಪಟ್ಟಾಭಿಷೇಕ್ತರಾಗಿ 404 ವರ್ಷಗಳಾಗಿವೆ. ರಾಯರ ಪಟ್ಟಾಭಿಷೇಕ ಮಾರ್ಚ್ 1ನೇ ತಾರೀಕು ನಡೆಯುತ್ತೆ. ಎಲ್ಲ ಮಠಗಳಲ್ಲಿಯೂ ಕೂಡ ರಾಯರ ವಿಶೇಷವಾದಂತಹ ಸೇವೆ ಎಲ್ಲ ಮಠಗಳಲ್ಲೂ ನಡೀತಾ ಇರುತ್ತೆ. ನಿಮ್ಮ ಶಕ್ತಿ ಅನುಸಾರ ಮನೆಯಲ್ಲೂ ಕೂಡ ನೀವು ರಾಯರಿಗೆ ಸೇವೆಯನ್ನು ಮಾಡಬಹುದು. ಜೊತೆಗೆ ಮನೆಯಲ್ಲೂ ನೀವು ಪೂಜೆಯನ್ನು ಮಾಡಿ ನಿಮ್ಮ ಅಕ್ಕಪಕ್ಕ ರಾಯರ ಮಠ ಇದ್ದರೆ ನೀವು ರಾಯರ ಮಠಕ್ಕೂ ಹೋಗಿಯೂ ನೀವು ಸೇವೆಯನ್ನು ಮಾಡಬಹುದು. ತುಂಬಾ ಒಳ್ಳೆ ಕಾಲ ಬಂದಿದೆ ಅಂತ ಹೇಳ್ಬೋದು. ತುಂಬ ಜನ ಕೇಳ್ತಾ ಇರ್ತಾರೆ, ಅಕ್ಕ ನಾನು ಫಸ್ಟಿಂದನೂ ರಾಯರ ಪೂಜೆಯನ್ನು ಮಾಡಿಲ್ಲ, ನಾನು ಇವಾಗ ಪ್ರಾರಂಭ ಮಾಡಿದ್ದೀನಿ ಅಕ್ಕ, ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ರಾಯರಿಗೆ ನಾನು ಸೇವೆ ಮಾಡಬೇಕು ಅಂತ ನನಗೆ ಆಸೆ ಇದೆ ಅಕ್ಕ, ಯಾವಾಗ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಕೇಳ್ತಾರೆ. ಪ್ರತಿದಿನವೂ ಕೂಡ ರಾಯರಿಗೆ ಪೂಜೆಯನ್ನು ಪ್ರಾರಂಭ ಮಾಡಬಹುದು. ಆದರೆ ಅವರ ಸೇವೆಗಳನ್ನು ನಾವು ಪ್ರಾರಂಭ ಮಾಡ್ತೀವಿ, ಸಂಕಲ್ಪ ಸೇವೆ ಮಾಡ್ತೀವಿ ಅಂತಂದರೆ ಅದು ಗುರುವಾರದಿಂದ ಪ್ರಾರಂಭವಾದರೆ ತುಂಬಾ ಒಳ್ಳೆಯದು. ಅದರಲ್ಲೂ ನೀವು ಅತಿ ಬೇಗ ಶೀಘ್ರವಾಗಿ ಫಲವನ್ನು ಬೇಕು ಅಂತ ಬಯಸುವವರು ಈ ರಾಯರ 7 ದಿನಗಳ ಸೇವೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಮಂತ್ರಾಲಯದಲ್ಲಿ ರಾಯರ ಸಪ್ತೋತ್ಸವ ತುಂಬ ಜೋರಾಗಿ ನಡೆಯುತ್ತೆ. ಎಲ್ಲರಿಗೂ ಗೊತ್ತು, ಎಲ್ಲರ ರಾಯರ ಮಕ್ಕಳಿಗೂ ಗೊತ್ತು ಎಷ್ಟು ಜೋರಾಗಿ ನಡೆಯುತ್ತೆ ಅಂತ. ನೀವು ಮನೇಲೇ ನಿಮ್ಮ ಶಕ್ತಿ ಅನುಸಾರ ಯಾವ ರೀತಿ ಆಗುತ್ತೆ ಆ ರೀತಿ ರಾಯರಿಗೆ ನೀವು ನಿಮ್ಮ ಸೇವೆಯನ್ನು ಮಾಡಬಹುದು. ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಬೇಗ ಎದ್ದು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ, ಗಂಜಲ ಹಾಕಿ, ನೆಲ ಒರೆಸಿ, ತಲೆ ಸ್ನಾನ ಮಾಡಿ, ರಾಯರಿಗೆ ತುಳಸಿ ಮತ್ತು ಹೂವಿನಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿ ನೈವೇದ್ಯಕ್ಕಿಡೋದು. ಯಾವ ರೀತಿಯಾಗಿ ಗುರುರಾಯರ ಪೂಜೆಯನ್ನು ಮಾಡಬೇಕು ಅಂತ ನನ್ನ ವೀಡಿಯೋಸಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ. ನೀವು ಅದನ್ನೆಲ್ಲ ನೋಡಿದರೆ ನಿಮಗೂ ಕೂಡ ಖಂಡಿತವಾಗಿಯೂ ಗೊತ್ತಿರುತ್ತೆ. ರಾಯರ ಪೂಜೆ ಆ ರೀತಿಯೇ ಮಾಡಬೇಕು, ಈ ರೀತಿಯೇ ಮಾಡಬೇಕು, ನಾನು ಮಾಡೋದೇ ಸರಿ ಅಂತೇನೂ ಇಲ್ಲ. ನಿಮ್ಮ ಶಕ್ತಿ ಅನುಸಾರ ನಿಮಗೆ ಹೇಗನ್ಸುತ್ತೆ ಆ ರೀತಿಯಾಗಿ ರಾಯರಿಗೆ ಪೂಜೆಯನ್ನು ಮಾಡಬಹುದು. ಆದರೆ 7 ದಿನ ನೀವು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಈ ಸೇವೆಲೇ ಆ ರೀತಿಯಾಗಿದೆ ಅಂತಲ್ಲ, ಎಲ್ಲ ಸೇವೆಗಳಲ್ಲೂ ಅಷ್ಟೇ. ನೀವು ಸಂಕಲ್ಪ ಸೇವೆ ಆಗಿರಬಹುದು, 48 ದಿನದ ಸೇವೆ ಆಗಿರ್ಬೋದು, ಯಾವುದೇ ಆಗಿರಲಿ ನೀವು ಮಾಡಬೇಕಾದ್ರೆ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ತುಪ್ಪದ ದೀಪವನ್ನು ರಾಯರಿಗೆ ಹಚ್ಚಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಪ್ರತಿದಿನ ಹಚ್ಚಿ ಪೂಜೆ ಮಾಡೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಈ 7 ದಿನ ನೀವು ರಾಯರಿಗೆ ಪೂಜೆಯನ್ನು ಮಾಡ್ತಿರಲ್ಲ, ಆ 7 ದಿನವೂ ಕೂಡ ರಾಯರಿಗೆ 2 ತುಪ್ಪ ದೀಪನ ಹಚ್ಚಿ ಪೂಜೆಯನ್ನು ಮಾಡಿ ನಿಮ್ಮ ಸೇವೆಯನ್ನು ತಿಳಿಸಿ, ತುಪ್ಪದ ಬತ್ತಿಯಿಂದ ಆರತಿ ಮಾಡಿ, ಧೂಪ ಮಾಡಿ, ಹಾಗೆ ನೀವು ನೈವೇದ್ಯಕ್ಕೆ ಇಡಬಹುದು. ನಿಮ್ಮ ಶಕ್ತಿ ಅನುಸಾರ ನೈವೇದ್ಯ ಯಾವ ರೀತಿಯಾಗಿ ಏನೆಲ್ಲ ಇಡಬಹುದು ಅಂತ ನಾನು ಅದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಅದನ್ನು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಗುರುರಾಯರು ನಮ್ಮ ತಪ್ಪುಗಳನ್ನು ಖಂಡಿತವಾಗಿಯೂ ಕ್ಷಮಿಸ್ತಾರೆ. ಆ ರೀತಿಯೇ ಮಾಡಬೇಕು, ಈ ರೀತಿಯೇ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ಕೆಲವೊಂದು ನಿಯಮಗಳಿರುತ್ತೆ, ಅದನ್ನು ಪಾಲಿಸ್ಕೊಂಡು ನಿಯಮಗಳನ್ನು ಮುರಿಯದೆ ಪೂಜೆಯನ್ನು ಮಾಡಿದರೆ ನಿಮಗೆ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ತಪ್ಪನ್ನು ಮಾಡದೆ ನೀವು ರಾಯರಿಗೆ 7 ದಿನಗಳ ಕಾಲ ನೀವು ಸೇವೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ಹೆಣ್ಮಕ್ಳಿಗೆ 7 ದಿನವೂ ಕೂಡ ಪೂಜೆ ಮಾಡೋದಕ್ಕಾಗೋದಿಲ್ಲ. ನೆಕ್ಸ್ಟು ವಿಡಿಯೋಗಳಲ್ಲಿ ನಾನು ಅದಕ್ಕೆ ಏನು ಮಾಡಬಹುದು ಅಂತ ಹೇಳ್ತೀನಿ. ಆದರೆ ಯಾರಿಗೆಲ್ಲ ಯಾವುದೇ ಸಮಸ್ಯೆ ಇರೋದಿಲ್ಲ, ಯಾರಿಗೆಲ್ಲ ಸೂತಕ ಇರೋದಿಲ್ಲ, ರಾಯರ ಮಕ್ಕಳು ಯಾರೆಲ್ಲ ಇದ್ದೀರಾ ಅಂಥವರು ಮೊದಲೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಂಥ ದಿನ ನೀವು ಪೂಜೆಯನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಶೇಷ ದಿನಗಳು ಪ್ರತಿದಿನವೂ ಕೂಡ ಬರೋದಿಲ್ಲ.
ವಿಶೇಷ ದಿನಗಳಲ್ಲಿ ನಮ್ಮ ವ್ರತವನ್ನು ಪ್ರಾರಂಭ ಮಾಡೋದಾಗಿರ್ಬೋದು ಅಥವಾ ವ್ರತವನ್ನು ಅಲ್ಲಿಗೆ ಮುಗಿಸೋದಾಗಿರ್ಬೋದು, ರಾಯರಿಗೆ ಸೇವೆ ಮಾಡೋದಾಗಿರ್ಬೋದು ಅಥವಾ ದೇವರಿಗೇ ಸೇವೆ ಮಾಡೋದಾಗಿರ್ಬೋದು, ಬೇರೆ ಯಾವುದೇ ದೇವರಿಗೆ ಸೇವೆ ಮಾಡೋದಾದ್ರೂ ಅಷ್ಟೇ ವಿಶೇಷವಾದಂತಹ ದಿನಗಳಲ್ಲಿ ಪೂಜೆಯನ್ನು ಮಾಡಿದರೆ, ವ್ರತವನ್ನು ಮಾಡಿದರೆ ರಾಯರ ಸಂಪೂರ್ಣ ಅನುಗ್ರಹ ಆಗುತ್ತೆ. ರಾಯರಿಂದ ನಮಗೆ ಖಂಡಿತವಾಗಿಯೂ ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ಇಂಥ ದಿನ ಯಾರೂ ಕೂಡ ಸೂತಕ ಇಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗುತ್ತೆ ಅಂತಂದರೆ ಖಂಡಿತವಾಗಿಯೂ ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ತುಳಸಿಯನ್ನು ಇಟ್ಟು, ಹೂವನ್ನು ಇಟ್ಟು, ಎರಡು ತುಪ್ಪ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ರಾಯರು ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾರೆ. ಫಸ್ಟ್ನೇ ದಿನ ನೀವು ನಿಮ್ಮ ಇಷ್ಟಾರ್ಥ ಏನಿದೆ ಅದನ್ನು ರಾಯರ ಹತ್ರ ಕೇಳ್ಕೊಳ್ಳಿ. ನನಗೆ ಇಷ್ಟಾರ್ಥ ಈಡೇರಬೇಕಾಗಿದೆ, ನನಗೆ ಈ ಕಷ್ಟ ಪರಿಹಾರ ಆಗಬೇಕಾಗಿದೆ ಅಂತ 7 ದಿನವೂ ಕೂಡ ನೀವು ದೀಪ ಹಚ್ಚಿ, ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಆದರೆ 7 ದಿನವೂ ಕೂಡ ನೀವು ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ನಾವು ಮನೇಲಿ ಮಾಡೋದಿಲ್ಲ, ಹೊರಗಡೆ ಹೋಗಿ ತಿಂದು ಬರ್ತೀವಿ ಅಂದರೆ ಅದು ಕೂಡ ಖಂಡಿತ ಆಗೋದಿಲ್ಲ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕ್ತಾರೆ, ನಾನು ಪೂಜೆ ಮಾಡ್ತೀನಿ, ನಮ್ಮ ಮನೆಯವ್ರು ನಾನ್ ವೆಜ್ಜನ್ನು ಮನೆಗೆ ತೊಗೊಂಡು ಬರ್ತಾರೆ ಅಂತ. ಅದು ನೀವು ಹೇಳಿ ಮೊದಲೇ ಅವ್ರಿಗೆ ತಿಳಿಸಿ ಈ ರೀತಿಯಾಗಿ ಮಾಡಬಾರ್ದು ಅಂತ. ಅವರು ಹಾಗಾದ್ರೂ ನಾವು ತಿನ್ನಲೇಬೇಕು, ತರ್ತೀನಿ ಅಂತಂದರೆ ಖಂಡಿತವಾಗಿಯೂ ನೀವು ಪೂಜೆಯನ್ನು ಮಾಡಬೇಡಿ. ಅವ್ರ ಒಪ್ಪಿಗೆ ಇದ್ದರೆ, ಮನೆಯವರ ಒಪ್ಪಿಗೆ ಇದ್ದರೆ ಮಾತ್ರ ಪೂಜೆ ಮಾಡಿ. ಫಸ್ಟು ನೀವು ಗಣಪತಿಗೆ ಪೂಜೆ ಮಾಡಿ, ನಂತರ ಮನೆ ದೇವರ ಹೆಸರೇಳಿ ಮನೆ ದೇವರಿಗೆ ಪೂಜೆ ಮಾಡಿ, ನಂತರ ಗುರುರಾಯರಿಗೆ ಪೂಜೆಯನ್ನು ಮಾಡಿ ನಿಮ್ಮ ಸೇವೆಯನ್ನು ನೀವು ಗುರುರಾಯರಿಗೆ ಮಾಡಬಹುದು. ಎಲ್ಲರಿಗೂ ಗೊತ್ತು, ಗುರುರಾಯರು ಅಂತ ಅಂದರೆ ಅವರು ತಾಯಿ ಹೃದಯದವರು, ಖಂಡಿತವಾಗಿಯೂ ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಅವ್ರಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ಇಲ್ಲ, ಎಲ್ಲರೂ ಕೂಡ ರಾಯರನ್ನು ಪೂಜೆ ಮಾಡಬಹುದು. ಅವ್ರನ್ನ ಜಗದ್ಗುರು ಅಂತ ಕರೀತಾರೆ. ಮನಸ್ಸಿನಲ್ಲಿ ಭಕ್ತಿ ಇತ್ತು ಅಂತ ಅಂದರೆ, ರಾಯರ ಮೇಲೆ ನಂಬಿಕೆ ಇತ್ತು ಅಂತ ಅಂದರೆ ಯಾರು ಬೇಕಾದ್ರೂ ಕೂಡ ರಾಯರನ್ನು ಪೂಜೆ ಮಾಡಬಹುದು. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಿಯೇ ಮಾಡ್ತಾರೆ. ಎಲ್ಲರೂ ಕೂಡ ಈ ದಿನ ರಾಯರ ಸೇವೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ರಾಯರು ನನಗೂ ಕೂಡ ಆ ದಿನಗಳಲ್ಲಿ ಪೂಜೆ ಮಾಡುವಂತಹ ಅವಕಾಶವನ್ನು ಕಲ್ಪಿಸ್ಕೊಡ್ಲಿ ಅಂತ ನಾನು ಇವತ್ತಿಂದನೇ ಕೂಡ ಕೇಳ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಮುಂಬರುವ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ರಾಯರ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you.